ಗೆಳೆಯರೆಲ್ಲರಿಗೂ ನಮಸ್ಕಾರ, ಮೌಡನ್ ಚಾನಲ್ಗೆ ಸುಸ್ವಾಗತ. ಶುಭಲಕ್ಷ್ಮಿ ಸಿಲ್ಕ್ಸ್. ಹೌದು ಫ್ರೆಂಡ್ಸ್, ಪ್ರತಿದಿನ ವಿಡಿಯೋ ಮಾಡ್ತಾ ಇರ್ತೀವಲ್ಲವರ, ಈ ದಿನದಲ್ಲಿ ನಾನು ನಿಮಗೆ 2000 ರೂಪಾಯಿಂದ 2500 ರೂಪಾಯಿ ತನಕ ಇರುವಂಥ ಕಲೆಕ್ಷನ್ಸ್ಗಳೆಲ್ಲ ತೋರಿಸ್ತಾ ಇರ್ತೀನಿ. ಸೊ ನಿಮಗೆ ಏನಾದರೂ ಬಡ್ಜೆಟ್ ಫ್ರೆಂಡ್ಲಿ ಆಗಲಿ 250 ರೂಪಾಯಿಂದ 1000 ರೂಪಾಯಿ ಕಲೆಕ್ಷನ್ಸ್ ಬೇಕು ಅಂದರೆ ನಿನ್ನೆ ವೀಡಿಯೋನ ಚೆಕ್ ಮಾಡಿ. ಹೊಸ ವೀಡಿಯೋಸ್ಗಳಲ್ಲಿ ಹೊಸ ಹೊಸ ಕಲೆಕ್ಷನ್ಸ್ಗಳು, ಪ್ರೈಸ್ ರೇಂಜ್ಗಳನ್ನ ಕೂಡ ನಾನು ನಿಮಗೆ ಮೆನ್ಷನ್ ಮಾಡ್ತಾ ಇರ್ತೀನಿ. ಸೊ ಇಲ್ಲಿ ನಿಮ್ಗೆ ಏನಾದರೂ ಈ ಥರ ಒಂದೊಳ್ಳೆ ಬಡ್ಜೆಟ್ ಫ್ರೆಂಡ್ಲಿ ರೇಷ್ಮೆ ಸೀರೆಗಳೆಲ್ಲ ಬೇಕು ಅಂದರೆ Chickpet Rajatha Complex Kanchi Co Shubhalakshmi Silks ರವರ ಸ್ಟೋರ್ ವಿಸಿಟ್ ಮಾಡಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿದೆ. ಸಿಂಗಲ್ ಪೀಸ್ ಕೂಡ ಹೋಲ್ಸೇಲ್ ಪ್ರೈಸ್ ಕೊಡ್ತಾರೆ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡರ್ನ್ ಚಾನಲ್ ಕಡೆಯಿಂದ ಒಂದನೇ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲು ಹತ್ತ ಟೈಮಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ನಾನು ಏನಕ್ಕೆ ಆ ಮಾತನ್ನ ಒತ್ತಿ ಒತ್ತಿ ಹೇಳ್ತೀನಿ ಅಂತಂದ್ರೆ, ಆ ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲು ಹತ್ತಿ ಒಳಗಡೆ ಬನ್ನಿ, ಒಂದ್ ನಾಲ್ಕೈದು ಶಾಪ್ ಬಿಟ್ಟು ಮುಂದೆ ಬಂದ್ರೆ ಫಸ್ಟ್ ಲೆಫ್ಟ್ ಅಲ್ಲಿ ಬರುತ್ತೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಅಂದ್ರೆ ನೇರವಾಗಿ ನಮ್ಮ ನಂಬರ್ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀವಿ, ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ನಿಮ್ಮನ್ನು ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ನಾನು ನಿಮ್ಗೆ 1000 ರುಪೀಸ್ ಇಂದ 2000 ರುಪೀಸ್ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ, ಈ ವೆರೈಟೀಸ್ ನ ಇವತ್ತಿನ ವಿಡಿಯೋ ತೋರ್ತೀನಿ. ಬನ್ನಿ ನೋಡೋಣ. ನಮ್ಮಲ್ಲಿ 250 ರೂಪಾಯಿಂದ 50,000 ರೂಪಾಯಿಗೆ ಎಲ್ಲಾ ವಿಧದ ಸಾರಿ ಸಿಕ್ಕತ್ತೆ. ಜೊತೆಗೆ blouse stitching, aari works, gown stitching, dress stitching ಇದು ಕೂಡ ನಮ್ಮಲ್ಲಿದೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಓಕೆ.
ನಾನ್ ನಿಮಗೆ ತೋರಿಸ್ತಾ ಇದೀನಿ 1200 ರುಪೀಸ್ ಅಲ್ಲಿ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ brocade saree.
Brocade saree, okay.
Brocade saree ಸಖತ್ತಾಗಿದೆ. ಈ ಡಿಸೈನ್ ಅಂತೂ ತುಂಬಾನೇ ವೆರೈಟಿ ಆಗಿದೆ ಡಿಸೈನ್, ಅಷ್ಟು ಚೆನ್ನಾಗಿರ್ತಕ್ಕಂಥ ವೆರೈಟಿ 1200 ರೂಪಾಯಿನಲ್ಲಿ ಕೊಡ್ತಾ ಇದೀನಿ ನೋಡಿ.
ಹಾಂ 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 ಹಾಂ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 1200 ರೂಪಾಯಿಗೆ the most beautiful ಸೀರೆಗಳು.
ಬ್ಯೂಟಿಫುಲ್ ಸಾರಿ ನೋಡಿ. ಇದೆಲ್ಲ 1200 ಬರುತ್ತೆ. ಈ ಸತಿ 1200 ಅಲ್ಲಿ ನಿಮ್ಗೊಂದು ಮೂರು ವೆರೈಟಿ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇದೊಂದು ವೆರೈಟಿ ಬರುತ್ತೆ, ಇದು 1200 ಅಲ್ಲೇ. ಇದು ಬಿಟ್ಟರೆ ನೆಕ್ಸ್ಟ್ ಇದೊಂದು ಕ್ರೇಪ್ ವಿತ್ ಬುಟ್ಟ ಬರುತ್ತೆ, ಇದು ಕೂಡ 1200. ತುಂಬಾನೇ ರಿಚ್ ಆಗಿದೆ ಸಾರಿ.
ಓಕೆ.
ಇದು ಕೂಡ 1200 ರೂಪಾಯಿನಲ್ಲೇ ಬರುತ್ತೆ ನೋಡಿ. ಬಹಳ ಚೆನ್ನಾಗಿದೆ ವೆರೈಟೀಸು, ಡಿಫ್ರೆಂಟ್ ವೆರೈಟಿ. ಆ ಬಾರ್ಡರ್ ಅಂತೂ ಬಹಳ ಚೆನ್ನಾಗಿ ಬರುತ್ತೆ, ಫುಲ್ ಗ್ರ್ಯಾಂಡ್ ಲುಕ್. ಕಲರ್ಸ್ಗಳಂತೂ ಪೇಸ್ಟಲ್ ಕಲರ್ಸ್, ಒಂದೊಂದು ಕಲರ್ನು ಸಖತ್ತಾಗಿ ಬರುತ್ತೆ ನೋಡಿ. ಎಲ್ಲ ಒಂದು ನಿಮಗೆ 1200 ರುಪೀಸಲ್ಲಿ ಬರುತ್ತೆ ನೋಡಿ. ಕಲರ್ಸ್ಗಳೆಲ್ಲ ಹೊಸ ಹೊಸ ಕಲರ್ಸ್ಗಳು.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 1200 ರೂಪಾಯಿಗೆ ಎಷ್ಟು ಒಳ್ಳೆ ಕಲೆಕ್ಷನ್ಸ್ ಅಂತ. ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಅವೈಲೇಬಲ್.
ಒಂದು ಟರ್ನಿಂಗ್ ಬಾರ್ಡರ್ ಸಾರಿ ಕೊಡ್ತಾ ಇದೀನಿ.
ಎಸ್,
ಟ್ರೈಯಾಂಗಲ್ ಟೈಪು ಬುಟ್ಟ ಬರುತ್ತೆ, ಡಿಫ್ರೆಂಟ್ ಆಗಿದೆ ಸಾರಿ.
ಡಿಫ್ರೆಂಟ್ ಆಗಿ ಮಾಡಿದ್ರ ಇದನ್ನು.
ಬರೀ 1300 ರೂಪಾಯಿ ಮೇಡಮ್ ಇದು.
ಎಸ್, 1300 ರೂಪಾಯಿಗೆ ಟ್ರಯಾಂಗಲ್ ಶೇಪಲ್ ಸ್ಯಾರಿ.
300 ರೂಪಾಯಿನಲ್ಲಿ ಬ್ಯೂಟಿಫುಲ್ ಸಾರಿ ನೋಡಿ, ಸಖತ್ತಾಗಿದೆ.
ವಾವ್, ಇದು ಚೆನ್ನಾಗಿದೆ ಸರ್. ಒಂಥರ ಟರ್ನಿಂಗ್ ಬಾರ್ಡರ್ ಎಲ್ಲ ಮಾಡಿ ಬ್ಯೂಟಿಫುಲ್ ಆಗಿ ಮಾಡಿದ್ರ.
ಮಸ್ತ್ ಇದೆ ಮೇಡಮ್ ಐಟಮ್ ಮಾತ್ರ ಬಹಳ ಚೆನ್ನಾಗಿ ನೋಡಿ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ಇದು.
ಎಸ್, ಚೆಕ್ಸ್ ಇದೆ, ಸ್ಟ್ರೈಪ್ಸ್ ಇದೆ.
ಎಲ್ಲ ಹೊಸ ಕಲರ್ಸ್ಗಳು.
ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಪರ್ಚೇಸ್ ಮಾಡ್ಕೊಳ್ಳಿ. ಸರ್, ಪ್ರೈಸ್ ಎಷ್ಟು ಅಂತ ಹೇಳಿದ್ರೆ?
1300 ರೂಪಾಯಿ ಮೇಡಮ್ ಇದು. 1300 ರುಪೀಸ್.
1300 ರುಪೀಸ್, 1300 ರೂಪಾಯಿ ಇದ್ರ ಬೆಲೆ ಆಗಿರುತ್ತೆ. ಹತ್ತಿರದಿಂದ ತೋರಿಸ್ತೀನಿ ನೋಡಿ, ಸೊ that ಎಷ್ಟೋ ಜನ ಕನ್ಫ್ಯೂಷನ್ ಆಯ್ತು, ಅಕ್ಕ ಸ್ವಲ್ಪ ಹತ್ತಿರದಿಂದ ತೋರಿಸ್ತೀವಿ, ತೋರಿಸಿ ಸೀರೆಗಳೆಲ್ಲ ಅಂತ ಹೇಳ್ತಾ ಇರ್ತಾರ.
ಬಹಳ ಚೆನ್ನಾಗಿದೆ.
ಸೊ that ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
1300 ರೂಪಾಯಿ. ಎಲ್ಲ ಪೇಸ್ಟಲ್ ಕಲರ್ಸ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಕಲರ್ಸ್ಗಳು. ಎಲ್ಲ ಬಂದು 1300 rupees madam.
ಓಕೆ, ನೋಡಿ ಸಾಫ್ಟ್ ಇದೆ ಸೀರೆ, ಸಿಕ್ಕಾಪಟ್ಟೆ ಸಾಫ್ಟ್ ಆಗಿದೆ.
ಒಂದು ಬ್ರೊಕೇಡ್ ಸಾರಿ ಕೊಡ್ತೇನೆ.
ಹಾ,
ಹೆವಿ ಗ್ರ್ಯಾಂಡ್ ಸಾರಿ ಇದು.
ವಾ, ಎಸ್,
ಫುಲ್ ರಿಚ್ ಲುಕ್ ಇರೋದು, ಫುಲ್ ಗ್ರ್ಯಾಂಡ್ ಆಗಿ ಬರೋ ಸಾರಿ. ಇದ್ರ ಬೆಲೆ ಬಂದು ನಿಮಗೆ 1400 ರೂಪಾಯಿ ಮೇಡಮ್.
1400.
1400 rupees ನೋಡಿ.
ಎಸ್, ಬ್ರೊಕೇಡ್ ಸಾರಿ ಇದು ಯಾರಿಗೆ ತಾನೇ ಇಷ್ಟ ಆಗಲ್ಲ ನೋಡಿ, ಸೀರೆ ನೋಡುವಾಗ್ಲೇ ಗೊತ್ತಾಗುತ್ತೆ.
ತುಂಬಾನೇ ಗ್ರ್ಯಾಂಡ್ ಆಗಿದೆ, ರಿಚ್.
ಆದ್ರೆ ನಿಮ್ಮ ಹತ್ರ ಒಂದು ವಿಷಯ ಇದೆ ಸರ್, ಏನ್ ಗೊತ್ತಾ, ಲೈಕ್ ಯೂಶುವಲ್ ಆಗಿ ನೋಡೋದಕ್ಕಿಂತ ಸ್ವಲ್ಪ ಕಾಸ್ಟ್ಲಿ ಆಗಿ ಕಾಣುತ್ತೆ ಸೀರೆ. ಈ ಪ್ರೈಸ್ಗೆ ಇದು ಅನ್ನುವಾಗ ಒಂಥರ ಖುಷಿ ಆಗ್ಬಿಡ್ಬೇಕು ಸಬ್ಸ್ಕ್ರೈಬರ್ಸ್, ಆ ಥರ ಇದೆ.
ಹೌದೌದು, ವೆರೈಟಿ ನಾವು ಹಾಗೆ ಕೊಡ್ತೀವಿ ಮೇಡಮ್.
ಸೊ ಇದೆಲ್ಲ ನೀವು ನೋಡ್ತಾ ಇದ್ರ ಬರೀ 1400 ರೂಪಾಯಿ. ಇದು ನೋಡ್ರಿ, ಇದು ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ ಈ ಸೀರೆ. ಹಾಗೆ ಈ ಕಡೆನೇ ನೀವು ನೋಡಿ, ಅದರಲ್ಲೂ ಕಲರ್ಸ್ ಕಾಂಬಿನೇಷನ್ಸ್ ತುಂಬಾ ಇದೆ. ಯಾವುದೇ ರೀತಿಯಾದ ಅಸಾರ್ಟೆಡ್ ಪೀಸಸ್ ಇಲ್ಲಿ ಇಲ್ಲ.
ಇಲ್ಲ ಇಲ್ಲ,
ಎಲ್ಲಾನು ನೀವು ಯಾವ ಡಿಸೈನ್ ನೋಡಿದ್ರು ಅದ್ರಲ್ಲಿ ನಿಮ್ಗೆ ಯಾವ್ಯಾವ ಕಲರ್ಸ್ ಇದೆಯೋ ಎಲ್ಲಾ ಕಲರ್ಸ್ ಸ್ಟಾಕ್ಸ್ ಅಲ್ಲಿ ಇಟ್ಟಿರ್ತಾರೆ. ಬೇಕು ಅಂದ್ರೆ ಈ ಸೀರೆಗಳೆಲ್ಲ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ನಿಮ್ಗೊಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಬನಾರಸ್ ಸಾರಿ ಕೊಡ್ತಾ ಇದ್ದೀನಿ. ಬರೀ 1500 rupees madam, Banaras saree.
So friends,
1500.
wow sir, ಈ ಸೀರೆನೇ ಸೂಪರ್ ಆಗಿದೆ ಸರ್.
ಸಖತ್ತಾಗಿದೆ, ಸೂಪರ್. ಕಲರೇ ತುಂಬಾ ಚೆನ್ನಾಗಿದೆ ನೋಡಿ, ಕಲರ್ ಸೂಪರ್ colour ಸಾರಿ.
ಹಾ, ಸೊ ಫ್ರೆಂಡ್ಸ್, ಎಷ್ಟು ಅಂತ ಹೇಳಿದ್ರಿ ಸರ್ ಪ್ರೈಸು?
1500 ಮೇಡಮ್.
1500 ರೂಪಾಯಿಗೆ ಸೂಪರ್ ಆಗಿರುವಂತ ಬನಾರಸ್ ಸ್ಯಾರಿ. ಯಾರಿಗಾದ್ರೂ ಬೇಕು ಅಂದ್ರೆ ಪರ್ಚೇಸ್ ಮಾಡ್ಕೊಳ್ಳಿ. ಕಲರ್ಸ್ ಅದು ಟಾಪ್ ನಾಚ್ ಆಗಿದೆ. ಒಂಥರ ಪ್ಯಾಸ್ಟಲ್ ಕಲರ್ಸ್ ಇದೆ, ಡಾರ್ಕ್ ಕಲರ್ಸ್, ಲೈಟ್ ಕಲರ್ಸ್, ಎಲ್ಲಾ ತರ ಕಲರ್ಸ್ ಅಲ್ಲೂ ಇದೆ.
ಸಖತ್ತಾಗಿದೆ, 1500 rupees.
so Different ಆಗಿದೆ. ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ನೆಕ್ಸ್ಟ್ ಕಡ್ಡಿ ಜಾರ್ಜೆಟ್ ಸಾರಿ ಕೊಡ್ತಾ ಇದ್ದೀನಿ 1600 ರೂಪಾಯಿನಲ್ಲಿ.
ಕಡ್ಡಿ ಜಾರ್ಜೆಟ್ ಸ್ಯಾರಿ.
ಕಡ್ಡಿ ಜಾರ್ಜೆಟ್, ಕಡ್ಡಿ ತರನೇ ಐತೆ ಪೂರ್ತಿ ನೋಡಿ, ಸಖತ್ತಾಗಿದೆ ಸಾರಿ.
ಹಾ ಹಾ
1600 ರೂಪಾಯಿ ಮೇಡಮ್. ಕ್ಲಾತ್ ಅಂತೂ ತುಂಬಾನೇ ಸಾಫ್ಟ್ ಆಗಿ ಬರುತ್ತೆ. ಕಾಂಟ್ರಾಸ್ಟ್ ಬಾರ್ಡರ್, ಕಾಂಟ್ರಾಸ್ಟ್ ಪಲ್ಲು, ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಬರುತ್ತೆ.
ಸರ್ ಗ್ರ್ಯಾಂಡ್ ಆಗಿದೆ ಸರ್ 1600 ರೂಪಾಯಿಗೆ.
ಸಖತ್ತಾಗಿದೆ, ಸೂಪರ್ ಇದೆ ಸಾರಿ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ಮೇಡಮ್.
ಎಸ್, ತುಂಬಾ ಜನ ಬಂದ್ಬಿಟ್ಟು ಬಾರ್ಡರ್ ಸೀರೆ ಉಟ್ಟು ಬೋರ್ ಹೊಡೆದವ್ರಿಗೆ ಈ ಸೀರೆಗಳನ್ನ ಟ್ರೈ ಮಾಡ್ಬೋದು.
ಹೌದು,
ಕಡ್ಡಿ ಜಾರ್ಜೆಟ್ ಸೀರೆ 1600 ರೂಪಾಯಿ ರೇಂಜಲ್ಲಿ ಕೊಡ್ತಾ ಇದ್ರೆ ಸಖತ್ ಸಾಫ್ಟ್ ಆಗಿದೆ, ಬ್ಯೂಟಿಫುಲ್ ಆಗಿದೆ ನೋಡ್ರಿ.
ತುಂಬಾನೇ ಸಾಫ್ಟ್ ಆಗಿದೆ.
ಎಲ್ಲ ಗ್ರ್ಯಾಂಡ್ ಆಗಿ ಬೇರೆ ಇದೆ, ಅದು ಒಂದು ಬೆಸ್ಟ್ ವಿಷಯ.
1600 ರುಪೀಸ್ ನೋಡಿ, ಮಸ್ತ್ ಐಟಮ್. 1600 ಜೊತೆಗೆ ಇದೊಂದು ಐಟಮ್ ಕೂಡ 1600 ಮೇಡಮ್.
ಹಾ, 1600.
ಇದು ಕೂಡ 1600 ರೂಪಾಯಿನಲ್ಲೇ ಬರುತ್ತೆ ಇದು.
ಓಕೆ, ಹಾ ಹಾ,
ಇದೆಲ್ಲ ಬಂದು 1600ಗೆ ಒಂದು ಬ್ಯೂಟಿಫುಲ್ ಐಟಮ್. ಯಾವ್ದಾರ ಬೇಕಂದ್ರೆ ಖರೀದಿ ಮಾಡಿ.
ಓಕೆ, ನೋಡಿ ಎಷ್ಟು ಸೂಪರ್ ಆಗಿದೆ ಅಂತ.
ನೆಕ್ಸ್ಟ್ ನಾನು ನಿಮಗೆ ಒಂದು 1800 ರುಪೀಸಲ್ಲಿ ಒಂದ್ ಸೈಡ್ ಬಿಗ್, ಒಂದ್ ಸೈಡ್ ಸ್ಮಾಲು ಗ್ರ್ಯಾಂಡ್ ಸಾರಿ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಓಕೆ, 1800.
1800 ರೂಪಾಯಿ ಮೇಡಮ್. 1800 ರುಪೀಸಲ್ಲಿ ಪ್ಲೈನ್ ವಿತ್ ಬುಟ್ಟ, ಸೂಪರ್ ಐಟಮ್. ಕಲರ್ಸ್ ಅಂತೂ ಸಖತ್ತಾಗಿದೆ, ಒಂದಕ್ಕಿಂತ ಸೂಪರ್ ಆಗಿ ಬರುತ್ತೆ ಐಟಮ್ ನೋಡಿ. ಇದೆಲ್ಲ ಬಂದು 1800 ರೂಪಾಯಿನಲ್ಲಿ.
ಕಲರ್ಸ್ಗಳು ನೋಡಿ, ಒಂದೊಂದು ಕಲರ್ಸ್ ಸಖತ್ತಾಗಿದೆ ಮೇಡಮ್ ರೇಟ್ ಅಂತ.
ಆಕ್ಚುಲ್ ಆಗಿದೆ, ಸೂಪರ್ ಆಗಿದೆ ಸರ್.
ಇದೆಲ್ಲ ಬಂದು ನಿಮಗೆ 1800 ರುಪೀಸ್.
ಸೊ ಫ್ರೆಂಡ್ಸ್, 1800 ರೂಪಾಯಿಗೆ ಈ ಸೀರೆಗಳೆಲ್ಲ ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾನೇ ವ್ಯತ್ಯಾಸವಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡ್ಕೊಡ್ತಾ ಇದ್ದಾರೆ. ಸೊ ಇದೆಲ್ಲ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್.
ಇದ್ರ ಜೊತೆ ಟಿಶ್ಯೂ ಕೂಡ 1800 ಮೇಡಮ್.
ವಾ, ಗ್ರ್ಯಾಂಡ್ ಟಿಶ್ಯೂ ಬರೀ 1800 rupees.
ಗ್ರ್ಯಾಂಡ್ ಟಿಶ್ಯೂ. ಇದು ಕೂಡ 1800 ನೋಡಿ. ಇದು ಕೂಡ ಸಖತ್ತಾಗಿದೆ ಸಾರಿ. ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಸೂಪರ್ ವಿಭಿನ್ನವಾಗಿದೆ ಸಾರೀಸ್ ನೋಡಿ.
Yes, obviously different.
ಇದು ಕೂಡ 1800 ಅಲ್ಲೇ ಬರುತ್ತೆ.
Yes, big border ಇದೆ. ಸೊ ಈ ಸ್ಯಾರೀಸ್ ಎಲ್ಲ ಬಂದ್ಬಿಟ್ಟು ನೀವು ನೋಡಿದ್ರಿ ಅಂದ್ರೆ ನಿಮ್ಮ ಕೈಲಿ ಇನ್ ಕೇಸ್ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಕೈಲಿ ಬರೋಕ್ಕಾಗದೇ ಇರುವಂಥ ಸಿಚುವೇಶನ್ ಇದ್ದಲ್ಲಿ ನೀವು ಆನ್ಲೈನ್ ಮುಖಾಂತರ ಹೋಗಿ ಸೀರೆಗಳು ತೊಗೊಂಡು ಹೋಗ್ಬೋದು.
ಹೌದು,
ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಇದೆ. ಯಾವ ಊರಿಂದ ಬೇಕಾದರೂ ನೀವು ಆರ್ಡರ್ ಪ್ಲೇಸ್ ಮಾಡ್ಬೋದು.
ಒಂದೊಂದು ಸಾರಿನೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ನಿಮ್ಗೆ ಉಡ್ಲಿಕ್ಕೆ. ತುಂಬಾ ಸಾಫ್ಟ್ ಆಗಿದೆ. ತುಂಬಾ ಹಾರ್ಡ್ ಅಂತ ಕೆಲವ್ರು ಅನ್ಕೊಂಡ್ಬಿಡ್ತಾರೆ, ಟಿಶ್ಯೂ ಅಂದ್ರೆ ಹಾರ್ಡ್ ಅಂತ. ದಯವಿಟ್ಟು ಇದು ಹಾರ್ಡ್ ಆಗಿಲ್ಲ, ತುಂಬಾ ಸಾಫ್ಟ್ ಆಗಿದೆ ಮೆಟೀರಿಯಲ್. ಬನ್ನಿ, ಖರೀದಿ ಮಾಡಿ. ಎಕ್ಸಲೆಂಟ್ ಐಟಮ್ ನಾನು ನಿಮ್ಗೆ ಬರೀ 1800 ರೂಪಾಯಿನಲ್ಲಿ ಕೊಡ್ತಾ ಇದ್ದೀನಿ ನೋಡಿ. ಇದೆಲ್ಲ ಬಂದು ನಿಮಗೆ 1800 rupees.
ಕೊಡ್ತಾ ಇದ್ರೆ. Okay, so friends, ಯಾರು ಈ ಸೀರೆಗಳು ಬೇಕಾ?
ಕ್ರೇಪ್.
ಇದನ್ನು ಕೂಡ ಬಂದು ಪರ್ಚೇಸ್.
ನೆಕ್ಸ್ಟ್ ಒಂದು ಕ್ರೇಪ್ ಸಾರಿ ಕೊಡ್ತಾ ಇದ್ದೀನಿ ನಾನು ನಿಮ್ಗೆ.
ಓಕೆ,
ಇದು ಬಂದು ಮೈಸೂರು ಸಿಲ್ಕ್ ಕ್ರೇಪ್ಗೆ ಇಮಿಟೇಡ್ ಇದು.
ಹಾಂ ಹಾಂ
ಇದ್ರ ಬೆಲೆ ಬಂದು ನಿಮಗೆ 2400 ರೂಪಾಯಿ ಆಗಿರುತ್ತೆ.
2400. Super sir.
2400 ರೂಪಾಯಿ. ಸಖತ್ ಐಟಮ್ ಮೇಡಮ್.
ಹ್ಞೂ ಹ್ಞೂ
ತುಂಬಾನೇ ವೆರೈಟಿ ಆಗಿದೆ ನೋಡಿ. ಆ ಕ್ಲಾತ್ ಆಗ್ಬೋದು, ಕಾಂಟ್ರಾಸ್ಟ್ ಆಗ್ಬೋದು, ಡಿಸೈನ್ ಆಗ್ಬೋದು, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ ನೋಡಿ. ಇದೆಲ್ಲ ಬಂದು ನಿಮಗೆ 2400 ರೂಪಾಯಿ, 2400 rupees madam.
ಏನು ಸರ್ ಪ್ರೈಸ್ ಇದು? ಹಾಂ ಹಾಂ
ಜೊತೆಗೆ ನಿಮಗೆ 10 ಪೀಸ್ ಮೇಲೆ ತೊಗೊಂಡ್ರೆ 10% ಡಿಸ್ಕೌಂಟ್ ಕೂಡ ಸಿಕ್ಬಿಡುತ್ತೆ ನಿಮಗೆ ನೋಡಿ.
ಕೊಡ್ತಾ ಇದ್ರ. ಓಕೆ.
ಇದೆಲ್ಲ ಬಂದು ನಿಮಗೆ 2400. ಬರೀ ಶಾಂಪಲ್ ಪೀಸ್ ಮಾತ್ರ ಆಗಿರುತ್ತೆ.
ಹ್ಞೂ
ಇದರಲ್ಲಿ ಇನ್ನೂ ಕಲರ್ಸ್, ಡಿಸೈನ್ಸ್, ಸಾಕಷ್ಟು ವೆರೈಟೀಸ್ ಕೂಡ ನಿಮಗೆ ಇದರಲ್ಲಿ ಸಿಕ್ಕುತ್ತೆ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇವತ್ತಿನ ವಿಡಿಯೋದಲ್ಲಿ ನಾನು ಆಕ್ಚುಲಿ ನಿಮಗೆ 1000 ರೂಪಾಯಿಂದ ಸ್ಟಾರ್ಟ್ ಮಾಡಿ 2400 ರೂಪಾಯಿ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ, ಈ ಎಲ್ಲ ವೆರೈಟೀಸ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ.
ಹಾಂ,
ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.